ಇದೇ ನೋಡಿ ಕಣಿಲೆ ಅಂತ. ಇವರಿಬ್ಬರು ನೋಡಿ ಸೇಮ್ ಅಂದರೆ ಸೇಮ್ ಇದ್ದಾರೆ, ಜೆರಾಕ್ಸ್ ಕಾಪಿ ಥರ. ಆಮೇಲೆ ಮಸ್ಕ್ ಮೆಲನ್, ಇದು ಯಾವುದು ಕಾಂಪಿಟೇಷನಿಗಲ್ಲ, ನಮಗೇನೆ ತಿನ್ನೋದಕ್ಕೆ ಇಷ್ಟೆಲ್ಲ ನಾಟಕ. ಈಗ ನಮ್ಮನೆಗೆ ಎಂಟ್ರಿ ಕೊಡ್ತಾ ಇರೋದು ಯಾರು ನೋಡಿ.
Pas de soleil, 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 pas de soleil.
ಬೆಳಿಗ್ಗೆ ಅಪ್ಪಯ್ಯನ ದೇವರ ಪೂಜೆ ನಡೀತಾ ಉಂಟು. ದೇವರ ಪೂಜೆ ಆದಮೇಲೆ ನೆಕ್ಸ್ಟ್ ಕಾರ್ಯಕ್ರಮಗಳು. Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ವ್ಲಾಗಿಂಗಲ್ಲಿ ಒಂದು ವಿಷಯ ಶೇರ್ ಮಾಡ್ತೇನೆ. ಏನಪ್ಪ ಅಂದರೆ, ಈ ಕಣಲೆ ಅಂತ ಹೇಳ್ತಾರಲ್ವ, ರೆಸಿಪಿ ಎಲ್ಲ ಮಾಡ್ತಾರಲ್ಲ, ಪದಾರ್ಥ ಅಡುಗೆ ಏನು ಹೇಳ್ತೇವೆ ಅದೆಲ್ಲ ಮಾಡ್ತಾರಲ್ಲ, ಕೆಲವರು ಕಣಿಲೆ ಅಂತ ಹೇಳ್ತಾರೆ, ಕೆಲವು ಕಡೆ ಕಣಲೆ ಅಂತ ಹೇಳ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ರೀತಿ ಕರೀತಾರೆ. ಸೊ ಅದನ್ನು ಯೂಸ್ ಮಾಡೋ ಮೊದಲು ಯಾವ ರೀತಿ ಒಂದು ಪದ್ಧತಿ ಇದೆ, ಕ್ರಮ ಇದೆ, ಅದೆಲ್ಲ ತಿಳಿಸ್ಕೊಡ್ತೇನೆ. ಮತ್ತು ಮಾರ್ಕೆಟಿಂದ ತಂದ ಮೇಲೆ ಹೇಗೆ ಅದನ್ನು ಇಡಬೇಕು, ಯಾವಾಗ ಯೂಸ್ ಮಾಡಬೇಕು, ಮತ್ತು ವರ್ಷಾನುಪೂರ್ತಿ ಹೇಗೆ ಅದನ್ನು ಕೆಡದಂಗೆ ಇಟ್ಕೋಬಹುದು, ಹಾಳಾಗದಂಗೆ ಇಟ್ಕೋಬಹುದು, ಅದನ್ನು ಕೂಡ ತೋರಿಸಿಕೊಡ್ತೇನೆ ಇವತ್ತು. ಸೊ ನೋಡ್ಕೊಂಡು ಬನ್ನಿ. ಕಣಲೆ ಅಂದರೆ ಹೀಗಿರುತ್ತೆ ನೋಡಿ, ಈ ಥರ ಕಪ್ಪು ಕಪ್ಪು ಒಂಥರ ಬ್ರೌನು ಕಪ್ಪು ಸಿಪ್ಪೆಗಳು. ಆ ಸಿಪ್ಪೆನೆಲ್ಲ ತೆಗಿಬೇಕು. ಒಳಗಿನ ಬಿಳಿ ಕಲರ್ ಇದೆ ನೋಡಿ, ಬಿಳಿ ಭಾಗ, ಅದನ್ನು ಯೂಸ್ ಮಾಡುವಂಥದ್ದು. ಅಮ್ಮ ಎಲ್ಲ ತೆಗಿತಾ ಇದ್ದಾರೆ ಕೂತ್ಕೊಂಡು. ಆ್ಯಕ್ಚುಲಿ ಇದು 2 ಇಯರ್ಸ್ ಬ್ಯಾಕಿಂದು ವೀಡಿಯೋ. ನಾನು ಹೇಳಿದೆ ಅಲ್ಲ, ಎಲ್ಲ ಹಳೆ ವೀಡಿಯೋಗಳನ್ನೆಲ್ಲ ತೆಗೆದು ತೆಗೆದು ಈಗ ಒಟ್ಟು ಮಾಡಿ ಎಡಿಟ್ ಮಾಡಿ ಹಾಕೋದೇ ಒಂದು ದೊಡ್ಡ ಕೆಲಸ ಆಗಿದೆ ನನಗೆ. ಹಾಗೆ ಎಲ್ಲ ಹೀಗೆ ಸಿಪ್ಪೆ ತೆಗೆಯೋ ರೀತಿ ಹೀಗೆ ನೋಡಿ, ಕ್ಲೀನಾಗಿ ಸಿಪ್ಪೆ ತೆಗಿಯೋಕ್ಕೆ ಬರುತ್ತೆ. ಅದೆಲ್ಲ ವೇಸ್ಟು. ಈ ಒಳಗಿನ ಭಾಗ ಏನಿದೆ ಅದನ್ನು ಕಟ್ ಮಾಡಿ ರೌಂಡ್ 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 ಮಾಡಿ ಕಟ್ ಮಾಡಿ ನಾವು ಆ್ಯಕ್ಚುಲಿ ನೀರಲ್ಲಿ ನೆನೆಸಿಡ್ತೇವೆ ಒಂದು ಪಾತ್ರೆಯಲ್ಲಿ 3 ದಿನ. ಮತ್ತು ಸಾಂಬಾರು ಅದು ಇದು ಎಲ್ಲ ಮಾಡ್ತೇವೆ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ, ಮತ್ತು ಜೀವಕ್ಕೆ ತುಂಬ ಒಳ್ಳೆಯದು ಇದು. ಹಾಗೆ ಹಳೆಯ ಕಾಲದಲ್ಲಿ ಪೂರ್ವಜರ ಕಾಲದಿಂದ ಅದೆಲ್ಲ ಮಾಡ್ಕೊಂಡು ಬಂದಿರುವಂಥದ್ದು ಹಳ್ಳಿ ಅಡುಗೆಗಳು. ಈಗಿನವರಿಗೆ ಇದೆಲ್ಲ ಗೊತ್ತೇ ಇರಲ್ಲ ಇದೇನಪ್ಪ ಅಂತ. ಮತ್ತು ಇದನ್ನೆಲ್ಲ ಸಿಪ್ಪೆ ತೆಗೆದು ನೆನೆಸಿ ನೀರಲ್ಲಿ ಯಾರು ಮಾಡ್ತಾರೆ ಅಂತ ಆಗುತ್ತೆ. ಫೈನಲಿ ರೆಡಿ ಆಯಿತು ನೋಡಿ. ಇದನ್ನು ಯೂಸ್ ಮಾಡುವಂಥದ್ದು. ಅಮ್ಮ ವರ್ಷಾನು ಪೂರ್ತಿ ಹಾಳಾಗದಂಗೆ ಹೆಂಗಿಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತಾರೆ. ಸಣ್ಣದಾಗಿ ಹೆಚ್ಚುತ್ತಾ ಇದ್ದಾರೆ. ಹಾಗೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಇಟ್ಟುಬಿಟ್ರೆ ಆಯಿತು ಉಪ್ಪಲ್ಲಿ ಹಾಕಿ. ಆಮೇಲೆ ಪಲ್ಯಕ್ಕೆಲ್ಲ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಇದನ್ನು ನೋಡಿ ರೌಂಡ್ ರೌಂಡಾಗಿ ಹೆಚ್ಚುತ್ತಾ ಇದ್ದಾರೆ. ಇದನ್ನು ಸಾಂಬಾರಿಗೆ ಉಪಯೋಗಿಸ್ತೇವೆ. ಹೀಗೆ ರೌಂಡ್ ರೌಂಡ್ ಮಾಡಿ ಸಾಂಬಾರು ಮಾಡೋದು. ಈ ರೀತಿ ಹೋಳುಗಳನ್ನು ಮಾಡಿ ಇದನ್ನು ನೀರಲ್ಲಿ ಇಡ್ತಾರೆ 3 ದಿನದವರೆಗೆ, ನೀರು ಚೇಂಜ್ ಮಾಡ್ತಾ ಮಾಡ್ತಾ.
ಆ್ಯಕ್ಚುಲಿ ಏನಪ್ಪ ಅಂದರೆ, ಮಾರ್ಕೆಟಿಂದ ತಂದ ಮೇಲೆ ಅದನ್ನು ಸಿಪ್ಪೆ ಎಲ್ಲ ತೆಗಿತಾರಲ್ವ, ಕೂಡಲೇ ಪದಾರ್ಥಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಒಂದು 3 ದಿನ ಆ ಏನು ಕಟ್ ಮಾಡಿರ್ತೇವೆ ಅದನ್ನು ಹೋಳುಗಳನ್ನು ನೆನೆಸಿಡಬೇಕಾಗತ್ತೆ. ಕ್ರಮ ಹಾಗೇನೆ 3 ದಿನದಲ್ಲೂ ಕೂಡ ಆ ಪಾತ್ರೆಯ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದಿನ ಆದಮೇಲೆ ಚೇಂಜ್ ಮಾಡಿ ಪುನಃ ಅದನ್ನು ನೀರು ಹಾಕಿ ಮುಳುಗಿಸಿಟ್ಟು ಪುನಃ ಅದನ್ನು ಚೇಂಜ್ ಮಾಡಿ ಹಾಗೆ 3 ದಿನ ಮಾಡಬೇಕಾಗತ್ತೆ. ಸೊ 3 ದಿನ ಆದಮೇಲೆ ಅದನ್ನು ಪದಾರ್ಥಕ್ಕೆ ಯೂಸ್ ಮಾಡ್ಬೋದು. ಹಾಗೆ ನೆಕ್ಸ್ಟು ನಾವು ವರ್ಷಾನು ಪೂರ್ತಿ ಇಟ್ಕೋಬೇಕಂದ್ರೆ ಅದೇ ಅಮ್ಮ ತೋರಿಸ್ತಾರೆ ಹೀಗೆ ಹೀಗೆ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಇಡಬೇಕು ಅಂತ, ಹಾಳಾಗದಂಗೆ. ಅದರ ನಂತರ ಕೂಡ ಯೂಸ್ ಮಾಡುವಾಗ ಸೇಮ್ ಪದ್ಧತಿ ಅನ್ವಯ ಆಗುತ್ತೆ. ಯಾವಾಗ ಯೂಸ್ ಮಾಡ್ತೀರಿ ಅದನ್ನು ಆಗ 3 ದಿನ ನೆನೆಸಿಡಬೇಕಾಗತ್ತೆ, ಮತ್ತೆ ಅದನ್ನು ಯೂಸ್ ಮಾಡುವಂಥದ್ದು. ಗೊತ್ತಾಯ್ತಲ್ವಾ?
ಅಂತೂ ಫೈನಲಿ ಸುಮಾರು ಹೆಚ್ಚೇ ಆಯಿತು ಅಮ್ಮಂಗೆ. ನೋಡಿ ಇಷ್ಟಾಗಿದೆ. ಆ್ಯಕ್ಚುಲಿ ರೌಂಡ್ ರೌಂಡೇ ಹೆಚ್ಚಬೇಕಂತಿಲ್ಲ, ಬೇರೆ ರೀತಿ ಅಂದರೆ ಬೇರೆ ವೆಜಿಟೇಬಲ್ ಹೆಚ್ಚಿದಂಗೆ ಹೆಚ್ಚಬೋದು. ಅಮ್ಮ ಯಾವಾಗಲೂ ಹೀಗೆ ಹೆಚ್ಚುತ್ತಾರೆ, ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ ರೌಂಡ್ ರೌಂಡಾಗಿ. ಹಾಗೆ
ಏನಪ್ಪ ಅಂದರೆ ಕಣಿಲೆಯನ್ನು ಕೂಡಲೇ ಕೂಡಲೇ ಯೂಸ್ ಮಾಡ್ತೀವಿ ಅಂದರೆ ಸಿಪ್ಪೆ ಎಲ್ಲ ತೆಗೆದು 3 ದಿನ ನೆನೆಸಿಡಬೇಕು ಅಂತ ಹೇಳಿದೆ, ಹೇಗೆ ಏನು ಕತೆ ಅಂತ. ಆದರೆ ವರ್ಷನೂ ಪೂರ್ತಿ ಹಾಳಾಗದಂಗೆ ಇಡಬೇಕಂದ್ರೆ ಆ ಡಬ್ಬದಲ್ಲಿ ಏನು ಸ್ಟೋರ್ ಮಾಡ್ತೇವೆ ನೋಡಿ, ಆ ಡಬ್ಬವನ್ನು ಕ್ಲೀನಾಗಿ ತೊಳೆದು ಕ್ಲೀನಾಗಿ ಒರೆಸಿ ಮತ್ತೆ ಅದನ್ನು ಹಾಕುವಂಥದ್ದು. ಯಾಕಂದರೆ ನೀರಿನ ಅಂಶ ಇರಬಾರ್ದು, ಹಾಳಾಗ್ಬಿಡತ್ತೆ. ಬರೀ ಉಪ್ಪನ್ನು ಹಾಕ್ತಾ ಈ ಹೆಚ್ಚಿದ ಹೋಳುಗಳೇನಿರುತ್ತೆ ಅದನ್ನು ಹಾಕ್ತಾ ಹಾಕ್ತಾ ಹೋಗಬೇಕಷ್ಟೇ. ನೀರು ಮಾತ್ರ ಚೂರು ಇರಬಾರ್ದು, ಹಾಳಾಗ್ಬಿಡತ್ತಷ್ಟೇ, ಹುಳ ಆಗತ್ತೆ ಅದರಲ್ಲಿ. ಇದನ್ನು ನೆನ್ಪಿಟ್ಕೋಬೇಕಷ್ಟೆ.
ಈಗ ನೋಡಿ ಅಮ್ಮ ಕ್ಲೀನ್ ಮಾಡಿ ಒರೆಸಿಟ್ಟ ಡಬ್ಬಕ್ಕೆ ತುಂಬ್ತಾ ಇದ್ದಾರೆ. ಪಲ್ಯಕ್ಕೆ ಹೆಚ್ಚಿಟ್ಟಿದ್ದಾರಲ್ವ ಅದನ್ನು ಉಪ್ಪು ಹಾಕಿ ತುಂಬಿಡ್ತಾರೆ. ಬರೀ ಸಣ್ಣಕ್ಕೆ ಹೆಚ್ಚಿದ್ದೊಂದೇ ಅಲ್ಲ, ಈ ರೀತಿ ರೌಂಡ್ ರೌಂಡ್ ಮಾಡಿದ್ದನ್ನು ಕೂಡ ಉಪ್ಪು ಹಾಕಿ ತುಂಬಿಡ್ತಾ ಇದ್ದಾರೆ.
ಈಗ ನೋಡಿ, ನಾನು ಆಗಲೇ ಹೇಳಿದ್ದೇನಲ್ಲ ನೀರು ಹಾಕಿ ನೆನೆಸಿಡ್ಬೇಕಂತ 3 ದಿನದವರೆಗೆ, ಅದನ್ನು ಕೂಡ ತೋರಿಸ್ತಾ ಇದ್ದಾರೆ ಅಮ್ಮ. ಇವರಿಬ್ಬರು ನೋಡಿ ಒಂದೇ ಸೇಮ್ ಜೆರಾಕ್ಸ್ ಕಾಪಿ ಅಲ್ವಾ, ಒಂದೇ ಲೆಕ್ಕ ಇದ್ದಾರೆ ನೋಡೋದಕ್ಕೆ. ಅವ್ರು ಯಾರು ಗೊತ್ತಾ? ಇವರಂತೂ ನನ್ನಮ್ಮ, ಅವರು ಅವ್ರ ತಮ್ಮ, ಅಕ್ಕ ತಮ್ಮ ಸೇಮ್ ಇದ್ದಾರೆ. ನಮ್ಮಮ್ಮನವರು 9 ಜನ ಮಕ್ಕಳು, 7 ಜನ ಹುಡುಗಿಯರು, ಸುಮಾರಾಗಿ ಎಲ್ಲ ಸೇಮ್ ಸೇಮ್ ಇದ್ದಾರೆ. ಮತ್ತು ಇವರು ನನ್ನಮ್ಮನ ದೊಡ್ಡ ತಮ್ಮ, ಇವರು ಕೂಡ ಸೇಮ್ ಇದ್ದಾರೆ. ಹಾಗೆ ಅವರು ಅವತ್ತು ಬಂದಿದ್ರಾ, ನಾನು ಜೊತೆ ಕೂರಿಸಿ ಫೋಟೋ ತೆಗೆದೆ, ಚೆನ್ನಾಗಿರುತ್ತೆ. ಇದು ಮಳೆಗಾಲದ ಒಂದು ದಿನದ ವಿಡಿಯೋ. ಮಳೆ ಹನಿಗಳು ಗಿಡ ಮರಗಳ ಮೇಲೆ ಬೀಳುವಾಗ ಚಟಪಟ ಶಬ್ದ ಬರುತ್ತಲ್ವ, ಎಲೆಗಳ ಮೇಲೆ ಬೀಳುವಾಗ ಅದೊಂದು ರೀತಿ ಚೆನ್ನಾಗಿ ಅನಿಸುತ್ತೆ. ಮಳೆ ಹನಿಗಳು ಬೀಳೋದು, ನೀರು ಎಲ್ಲ ತಂಪಿರುತ್ತಲ್ವ. ಆದರೆ ತುಂಬ ಮಳೆ ಬಂದುಬಿಟ್ರೆ ಅದು ಬೇಡ ಆಗುತ್ತೆ, ಏನು ಮಾಡೋದು. ಮುನ್ಸಿಪಾಲ್ಟಿ ಕಸದವರು ಬಂದರು ನೋಡಿ, ಡಬ್ಬ ಇಟ್ಟಿದ್ದೇನೆ ಹೊರಗಡೆ ಗೇಟ್ ಹತ್ರ, ತೊಗೊಂಡೋಗ್ತಾರೆ. ಇದು ಮಸ್ಕ್ ಮೆಲನನ್ನು ಕಟ್ ಮಾಡ್ತಾ ಇರೋದು. ಯಾವುದೋ ಕಾಂಪಿಟೇಷನಿಗೆ ಅಂತ ಅನ್ಕೋತಿದ್ದೀರಾ? ಇಲ್ಲ ರೀ, ನಮಗೇನೆ ತಿನ್ನೋಕ್ಕೆ ಚೆನ್ನಾಗಿ ಈ ರೀತಿ ಕಟ್ ಮಾಡ್ಬೋದು ಫ್ಲವರ್ ಥರ ಅಂತ ಅಮ್ಮ ಕಟ್ ಮಾಡಿಡ್ತಾ ಇದ್ದಾರೆ, ಎಲ್ಲ ಶೇಪ್ ಕೊಡ್ತಿದ್ದಾರೆ. ಚೆನ್ನಾಗಾಯ್ತು ನೋಡಿ ಅಲ್ವಾ, ಸೇಮ್ ಫ್ಲವರ್ ಥರ. ನಮಗೇನೆ ತಿನ್ನೋಕ್ಕೆ ಇಷ್ಟೆಲ್ಲ ನಾಟಕ. ಈಗ ಗೇಟ್ ತೆಗೆದು ಎಂಟ್ರಿ ಕೊಡ್ತಿದ್ದಾರೆ ನೋಡಿ Suja madam. Welcome home Suja madam.
Pas de soleil, pas de soleil, pas de soleil, pas de soleil.
So Suja madam ತಂದಿರೋ vegetables fruits ನೋಡಿ ಅಂತೆ ಇಷ್ಟಕ್ಕೊಂದಿದೆ. ಏನು ಫಂಕ್ಷನ್ ಇದೆಯಾ ಅಂತ ಕೇಳ್ತೀರಾ? ಇಲ್ಲ ರೀ, 15 ಡೇಸ್ಗೊಮ್ಮೆ ಹೀಗೆ ತಂದುಬಿಡ್ತೇನೆ. ಹಾಗೆ ಬೇಗ ಬೇಗ ಹಾಳಾಗೋ ಕಾಯಿ ಪಲ್ಯಗಳೆಲ್ಲ ಮೊದಲು ಮಾಡಿಬಿಡೋದು ಪದಾರ್ಥ. ಆಮೇಲೆ ಅವತ್ತೊಂದು ದಿವಸ ನಮ್ಮ ಮನೆಯವರ ಅಣ್ಣನ ಹೆಂಡತಿ ಮಗಳು ಇಬ್ಬರು ಬಂದಿದ್ದರು. ನನ್ನ ಮಗಳು ಸ್ಕೂಲಿಂದ ಬರುವಾಗ ಸರ್ಪ್ರೈಸಾಗಿ ಒಳಗೆ ಇದ್ದರು. ಹಾಗೆ ಖುಷಿ ಆಯಿತು ಅವರೆಲ್ಲ ಸೇರಿಕೊಂಡು, ನಾವೆಲ್ಲ ಸೇರಿಕೊಂಡು, ನನ್ನಮ್ಮ, ನನ್ನ ಅಕ್ಕ, ಮನೆ ಅಕ್ಕ ಅಲ್ವಾ, ಹಾಗೆ ನಾನು ತಿಂಡಿ ತಿನ್ಕೊಂಡು.
ತೋಳ್ತದಾಳೆ.
ಮಾತಾಡ್ಕೊಂಡು, ಕತೆ ಆಡ್ಕೊಂಡು, ನಗಾಡ್ಕೊಂಡು ಖುಷಿಯಿಂದ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಈ ಕಡೆ ಇದ್ದವಳು ನಮ್ಮ ಮನೆಯವರ ಅಣ್ಣನ ಮಗಳು, ಆ ಕಡೆ ಹೋಗ್ತಿದ್ದವರು ಅವರ ಹೆಂಡತಿ, ಮಿಡ್ಲಲ್ಲಿ ನನ್ನ ಮಗಳು ಹೋದದ್ದು ನೋಡಿ. ಈಚೆ ಸಪೂರ ಇದ್ದವಳು ನನ್ನ ಮಗಳು, ಆ ಕಡೆ ನಮ್ಮ ಮನೆ ಅಕ್ಕ ಅವರ ಮಗಳು. ಹಾಗೆ ಅವರೆಲ್ಲ ಬೀಚಿಗೆ ಹೋಗಿ ಸಂಜೆವರೆಗೆ ಇದ್ದು ಬಂದರು ಮತ್ತೆ. ಸೊ ನೋಡಿದ್ರಲ್ವ, ಕಣಲೆಯನ್ನು ಅಥವಾ ಕಣಿಲೆಯನ್ನು ಅಮ್ಮ ಹಾಳಾಗದಂಗೆ ಹೇಗೆ ಇಟ್ಟರು ಅಂತ. ನೀವು ಕೂಡ ಹಾಗೆ ಮಾಡ್ತೀರಾ ಏನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಅದರಲ್ಲಿ ತುಂಬ ವೆರೈಟಿ ವೆರೈಟಿ ರೆಸಿಪೀಸ್ ಮಾಡ್ಬೋದು. ಹಾಗೆ ಮಾಡಿದಾಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ ನಾನು. ಸದ್ಯಕ್ಕೆ ಇಲ್ಲಿಗೆ ನನ್ನ ವ್ಲಾಗಿಂಗ್ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. Take care, bye.